ಅರ್ಧ ಅರ್ಧ ಆಡಕತ್ತೈತಿ.
ಹಾ.
ಹಾ ಹಾ, ಹಾಳು ಮಾಡ್ತೇವೆ, ಬೆಳತನ ಕೆಲಸ ಮಾಡ್ಕೊಂತ ಹೋಗೋಣ ಇವತ್ತ. ಏ ನೋಡ, ಅವ್ರ ಏನ್ ಅನ್ನಕತ್ತಾರ ಮಾಡ್ತಾನೆ ಮಾಡ್ತಾನೆ.
ಏನ್ ಅನ್ನಕತ್ತಾರ?
ಅದ ನೋಡ, ಅವ್ರ ಏನ ಬರೇ ದೂರ ದೂರ ಡ್ಯಾನ್ಸ್ ಮಾಡಕತ್ತೀರಿ, ಒಂದ್ ಚೂರ್ ಚೂರ ಚೂರ್ ಚೂರ ಮುಟ್ಟಕಿಲ್ಲ ಅನ್ನಕತ್ತಾನ.
ಮುಟ್ಟು, ಆದ್ರ ಕಣ್ಣು ಮುಚ್ಕೊಂಡ್ ಮುಟ್ಟಬೇಕು.
ಮುಟ್ಲಲ್ಲ, ಅಲ್ಲಲ್ಲ ಅಲ್ಲಲ್ಲ ಮುಟ್ತೇವೆ ಅಂದ್ರೆ ಕಣ್ಣು ಮುಚ್ಕೊಂಡ್ ಮುಟ್ಬೇಕಂತೀಯಲ್ಲ.
ಹೌದ್ ಮತ್ತ.
ಆ ನಾ ಕಣ್ಣು ಮುಚ್ಕೊಂಡಾಗ ನೀ ಓಡೋಗ್ಬಿಟ್ರ
ಅವ್ರು ನೋಡಕ್ ಬಂದಿದ್ದ, ನನ್ ನೋಡಕ್ ಬಂದಾರ. ನಾ ಹೆಂಗ್ ಹೋಗ್ತೀನಿ? ನಾ ಹೋಗಲ್ಲಪ್ಪ.
ಅಂದ್ರ ನಾವೇನ್ ಲೆಕ್ಕಕ್ಕ ಇಲ್ಲ.
ಹಂಗೆ.
ಆ? ಆಯ್ತು, ಆಕೆ ನಾ ನೋಡ್ಕೊಂಡ್ ಕುಂದಿರಿ.
ನನಗ್ ನೀ ಬೇಕ, ಅವ್ರು ಬೇಕ, ಅವ್ರ ಫಸ್ಟ್ ಆಮೇಲೆ ನೀ.
ಆ? ಹಿಂಗಾಗೈತದ. ನಿನಗ ನಾ ಬೇಕಾ, ಅವ್ರಿಗೆ ನೀ ಬೇಕಾ?
ಹಾ. ಎಲ್ಲಾರು ನನಗ್ ಬೇಕು.
ಅದಕ್ಕೆ ಒಂದ್ ಚೂರು ಚೂರು
ಮುಟ್ಟು.
ಮುಚ್ಲ, ಕಣ್ಣು ಮುಚ್ಲ, ಮುಚ್ತಾರ
ಹಾ. ಮತ್ ಈ ಕಣ್ಣ, ಆ ಕಣ್ಣ, ಯಾರು ಮುಚ್ಚಬೇಕು ನಾವು?
ಮುಚ್ತ ಮುಚ್ತ ಏ ಮುಚ್ತಾನ ಬಾ.
ಗುಬ್ಬಚ್ಚಿ ಗೂಡಿನಲ್ಲಿ ತಂದು ಬಂದೆ, ಅರಳದ ಊರಲ್ಲಿ ಕಟ್ಟಿಬಿಟ್ಟಿ. ಇಂಥ ನೋಡು ಆಸೆ ಯಾರು ತಂದರು ಪ್ರೀತಿಲೇ.
ಆಹಾ ರಚ್ಚು, ಏನು ನಿನ್ನ ಗಲ್ಲ ಕರ್ಕಿ ಹೊಲ್ದಾಗ ಕೂಡ ಆಡಿಸ್ದಂಗಾಗೈತಲ್ಲ. ಏ ಸುಮ್ಮ ಸುಮ್ಮ, ಆಹಾ ರಚ್ಚು, ಏನು ನಿನ್ನ ರಟ್ಟಿ ದುಡಿದು ದುಡಿದು ಎತ್ತಿನ ಹೆಗಲ ನಂಗಾಗೈತಲ್ಲ. ಏ ಸುಮ್ಮ ಸುಮ್ಮ, ಆಹಾ ರಚ್ಚು, ಏನು ನಿನ್ನ ಹೊಟ್ಟಿ ಕಣ್ಣಂಬಡಿ ಕಟ್ಟದಂಗಾಗೈತಲ್ಲ. ಸುಮ್ಮ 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 ರಚ್ಚು, ನಿಂದ ಅದ ಹಂಗ, ನಿಂದ ಇದು ಹಿಂಗ, ಸೂರ್ಯ ಚಂದ್ರ
ನೋಡಲೇ, ನೋಡಲೇ.
ಚೆನ್ನ ನನ್ನ ಚಿಣಿ ಇಲ್ಲೇ ಐತಲ್ಲೋ,
ಓಲೆ ಓಡ.
ಮುಂದೆ ಹೋಗಿಲ್ಲ ನಾ.
ಮಗನ ಸೂರ್ಯಚಂದ್ರ ಬೇಕ?
ಬೇಡ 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 ಮಾಮ,
ನಕ್ಷತ್ರ ತೋರಿಸ್ಲೇನು ಮಗನ? ಇಲ್ಲೇನೆ ಕುಂಟಾಡ್ಸಿದೆ ಕುಡ ಕುಡ ಇಡ್ಸಿದ್ ಕುಂಟಾಡಿಸ್ಲೆ.
ಬೇಡ ಬೇಡಮ್ಮ, ಬೇಡ.
ಮತ್ತೊಂದು ಜಾಗ ಬೇಕಲ್ಲ.
ಅಪ್ಪ, ಅಪ್ಪ, ಹೊಡಿಬೇಡಪ್ಪ.
ಯಾಕವಾ?
ಅವ ದೋತ್ರ ಕಳೆದು
ಏನ್ ಮಾಡ್ತಾನಂತವಾ?
ದೋತ್ರ ಕಳೆದು ಪ್ಯಾಂಟ್ ಇಟ್ಕೊಂಡು ದೊಡ್ಡ ಕಾರ್ ಗಂಟ್ ಬೀಳಪ್ಪ.
ಪಾಯಿಂಟ್ ಇಟ್ಟು ಮಾತಾಡಬೇಡ ನಿನ್ನವನು ಯಾರ್ದಾರ ಜೀವ ತೆಗ್ದಿ.
ಏ ನಂದಕ್ಕೆ ಹೇಳೋದ್ ಕೇಳಿ ಮೊಣಕೈ ತಸಕಂದಿತ್ತು.
ನಿನ್ನ ಜೀವ ಹೋಗಿ ಹೋಗಿ ಮೊಣಕೈ ಸಿಕ್ಕೊಂಡೈತಲ್ಲ, ಅಲ್ಲೇ ತಸಕ ನಮಕ್ ಮತ್ತದು.
ಹಾ
ಆಶ್ಚರ್ಯ ಆಶ್ಚರ್ಯ.
ಹಾ ಆಶ್ಚರ್ಯ.
ನೀನು ತಾರೀಖ್ ಪೇಟ್ ಮಾಡ್ತೀಯಾ?
ಇಲ್ಲ, ಲಾರಿಗೆ ಪೇಂಟ್ ಮಾಡ್ತಾನೆ.
ಏನ್ ತಾರೀಕು ಬರ್ತಾನ ಅಲ್ಲಿ ಕಡ್ದು ಬಡದು ಚೆನ್ನಾಗಿ ದಿಂಡಿ ಕತ್ತೋದು ಗೊತ್ತಿಲ್ಲ.
ಹೋಲೆ ಸುಮ್ಮನ.
ನಾವ ಚಕ್ಕಿ ಬಿಡೋದು ಸುದ್ದು ಮಾಡ್ಕೋಬೇಕು. ನೀ ಕಾರ್ಪೆಂಟ್ರ ಕ್ಯಾಮಗಡ ಕಾರ್ಪೆಂಟ್ರ್.
ಅಪ್ಪ, ಹೊಡಿಬೇಡಪ್ಪ, ಹೊಡಿಬೇಡ.
ಏನಾಗಿತ್ತು ಅಂತ ತಡಿಯೋ, ಏನಾಗಿತ್ತು?
ಹೊಡಿಬೇಡ. ಹಿಂದ ಪ್ಲಾಸ್ಟಿಕ್ ಸರ್ಜರಿ ಮಾಡ್ಸೀನಿ ನಿನ್ನೆ ಹೋಗಿ, ಹಸಿ ಐತಿ.
ಅದೇನ
ಹೊಡಿಬೇಡಪ್ಪ, ಹೊಡಿಬೇಡ.
ಯಾಕೆ ಹೊಡೆದ್ರೆ ಏನಾಗತ್ತೆ ನಿನಗ?
ಅಪ್ಪ, ನಾವ್ ಮದ್ವೆ ಆಗ್ಲಿಲ್ಲ ಅಂದ್ರ ಅವ ಈಸ ಕೂಡ ಸಾಯ್ತಾನಂತಪ್ಪ.
ಆಗ್ಲಿಲ್ಲ. ಆ ಹೌದಾ?
ಹೌದು.
ಮದುವೆ ಆಗ್ಲಿಲ್ಲ ಅಂದ್ರೆ ವಿಷ ಕುಡಿದು ಸಾಯ್ತಿ.
ಹಾ.
ಎಷ್ಟು ಕುಡಿತೀರಿ?
ಲೀಟರ್ ಗಂಟ್ಲೆ ಕುಡಿತೀನಿ.
ಲೀಟ್ರ್ ಗಂಟ್ಲೆ?
ಬೆಟ್ರ್ ಬಕೆಟ್ ಗಂಟ್ಲೆ ಕುಡಿತೀನಿ.
ಬಾ ಬಾ ಬಾ, ಬ್ಯಾರಲು ಕುಡಿತೀನಿ. ಸದ್ಯ ಏಟೈತೆ ಅಟ್ ಕುಡಿ.
ಬ್ಯಾರಲ್ಲ ಕುಡಿತೀನಿ.
ಚೆನ್ನ ಮನೆಗೆ ಹೋಗ್ಲಿ. ಅಟ್ಟದ ಮ್ಯಾಗ ಬಾಟ್ಲಿ ಇಟ್ಟಿನ ತುಂಬ ಅದನ್ನ.
ಓಯ್ ಕಿಧರ್ ಗಯಾ ಬೇ?
ಎಣ್ಣೆ ನಂದು, ಊಟ ನಿಂದು.
ಕಮ್ this side. ಎಣ್ಣೆ ತರ ಕೊಂಟಿ ಎಷ್ಟು ತರ್ತಿಲ್ಲ?
ಹಾ. ನೀನೇನು 91 ಮತ್ತೊಂಬತ್ತಿ.
ಹಾ, 90 ಎಲ್ಲ ಸಾಲಂಗಿಲ್ಲ ನನಗ. ನಾಲ್ಕು ಕ್ವಾರ್ಟರ್ ತಂಬ.
ಒಬ್ಬನೇ ಫುಲ್ ಮಾಡ್ಲಾ?
ಆಕಿ ನಡುದ್ ನಾಲ್ಕು ಮಂದಿ ಅಕ್ಕವು.
ಏ ಯಾಕಲೆ ಅಕ್ಕಿ ಕುಡಿತಾಳ ಮಗನೇ? ನೀ ಕುಡಿಸ್ತಾರ ಸರ್.
ಹೊಡಿತಾಳೆ ಹೊಡಿತಾಳೆ ಆಕಿ.
ಹೌದಾ?
ಜೊತೆಗೆ ತರಲೆ?
ಹಾ, ಅದ್ರ ಜೊತೆಗೆ ಸಿಂಗಲ್ ಕಾಳು ಚಿಪ್ಸ್, ಉಪ್ಪಿನಕಾಯಿ.
ಜೊತೆಗೆ. ಹಾ.
ಉಪ್ಪಿನಕಾಯಿ.
ಸಿಗರೇಟ್ ಸಿಗರೇಟ್ ಕೇಳಿ ಯಾವ ಕಂಪನಿದು?
ಯಾವ ಕಂಪ್ನಿದ?
ಸಿಗರೇಟ್ ಈ ತಾಳಿಕೋಟಿ ಕಂಪ್ನಿ ತಗೊಂಬಲೆ.
ಅದೇ ಉದ್ಕ ಹಾಕೊಂಡು ತಗೋಬರ್ತೀನಿ. ಏ, ಹೌದು.
ಹಾ.
ಎಲ್ಲ ಆದ್ಮೇಲೆ ಊಟ ಮಾಡ್ಬೇಕಲ್ಲ, ಎಗ್ ರೈಸ್ ಅಲ್ಲ.
ಏ ಯಾವ ದಿನ ನಿನ್ನೆ ತೇರ್ ಎಳ್ದವಿ, 5 ದಿನ ನಾವು ನಾನ್ ವೆಜ್ ತಿಂತೇವಲ್ಲೇ, ಏನು ತಿನ್ನಂಗಿಲ್ಲ. ಎಗ್ ರೈಸ್ ಬೇಡ, ಬೇಕಾದ್ರೆ ಒಂದು ಲೆಗ್ ಪೀಸ್ ತೊಂಬಲೆ.
ನನಗೂ ತಗೊಂಬ ಹಂಗ.
ಶಬಾಷ್ ಮಗನೇ. ಅಲ್ಲಿ ಜಾತ್ರೆ ಐತಿ, 5 ದಿವಸ ನಾನ್ ವೆಜ್ ತಿನ್ನಂಗಿಲ್ಲ, ಎಗ್ ರೈಸ್ ಬೇಡ, ಲೆಗ್ ಪೀಸ್ ಬೇಕು. ಅಂದ್ರೆ ಲೆಗ್ ಪೀಸ್ ನಾನ್ ವೆಜ್.
ತಡಿ, ಹೊಡಿಬೇಡ, ತುರ್ಸಲ್ಲ, ಆಮೇಲೆ ಹೊಡೆಯೋಣ.
ಏ ಕರೆಕ್ಟಾಗಿ ಹೇಳ, ಎದಕ್ಕೆ ಹೊಂಟಿ?
ತಗೊಂಬರತ್ತ ವಿಷ ವಿಷ.
ಇಸ? ಏ ಸುಮ್ಮನೆ ನಿಂತ್ಕೊಳ್ಳಲ್ಲ. ಏ ಮಾವ, ನೀ ಏನೋ ನಿನ್ನ ಮಗಳು ಮದುವೆ ಆಗ್ಬೇಕಂದ್ರೆ ಇಸ ತರ ಕಳ್ಸಿಲ್ಲ.
ಮತ್ ನೀವು ವಿಷ ಕುಡಿತೀರಿ ಅಂತ ಹೇಳಿ ಇಲ್ಲೇ.
ಆ ನಾ ಹಂಗ ಅಂದಾನೆ ಅಡ್ಸಾಡಕ.
ಏ
ಏ ಬಸ್ಸು, ನನಗೋಸ್ಕರ ಈಟ ಈಟ ವಿಷ
ಹ್ಮ್.
ನೋಡ್ ನೋಡು, ಅಕ್ಕಿಗೋಸ್ಕರ ಕುಡಿ ಸ್ವಲ್ಪ.
ಕುಡಿಯ.
ನೋಡು, ಆಕಿ ನುಲ್ಲುದು ನುಲ್ಲುದು ಹೆಂಗ್ ಹೇಳ್ತಾಳೆ ಇಸ ಕೊಡಿ ಅಂತ.
ಹೌದು ಮತ್ತ ನೀ ಹೇಳಿ ಇಲ್ಲಿ ಕುಡಿತೀನಿ ಅಂತ ಹೇಳಿ.
ಆ
ಹ್ಞೂ ಹೌದು, ಆಗ್ಲೇ ಹೇಳಿ ಮತ್ತೆ ಕುಡಿತೀನಿ ಅಂತಂದ.
ನಿನ್ನ ಮುಂದೆ ಹೇಳ ಬಿಡ, ಇವ್ರ ಮುಂದೆ ಯಾಕೆ ಹೇಳಿ ಸುಮ್ಮನೆ.
ನೋಡು ಮಗಳೇ, ಕೇಳಿದೆ, ಎಲ್ಲರೂ ಹಂಗೆ ಹೇಳ್ತಾರೆ ಸುಮ್ಮನೆ.
ಹಾ.
ನಾನು ನಿನ್ನ ಸಲುವಾಗಿ ವಿಷ ಕುಡಿತೀನಿ, ಊರ್ಲಾಕೋತೀನಿ, ಟ್ರೈನಿಗೆ ತಲಿ ಕೊಡ್ತೀನಿ. ಯಾವ ಸಲುವಾಗಿ ಯಾರು ತಲಿ ಕೊಡುದಿಲ್ಲ, ವಿಷ ಕುಡಿಯಂಗಿಲ್ಲ, ನೆನಪಿಟ್ಕೊ.
ಗಟ್ಟಪ್ಪ, ನನ್ನ ಒಬ್ಬಾಕಿಗೆ ನೀನ ಅರ್ಥ ಮಾಡ್ಕೊಂಡಂಗ.
ಆ
ಹೌದು.
ಹೌದು.
ಕೈ ಹಿಡ್ದಲ್ಲ.
ನೋಡು, ಯಾವತ್ತು ಆಗ ಕೆಲಸ ಮಾಡ್ಬೇಕು, ಆಗ್ಲಾ ಕೆಲಸ ಮಾಡಬಾರ್ದು.
ಹಾ. ಹೌದು.
ಮಾಡಬಾರ್ದು.
ಮಾಡಬಾರ್ದು. ಇವ ಇಷ್ಟು ದೊಡ್ಡ ಓಣಿ ಏರಿಯಾ ಮಾತಾಡ್ದ ಮಾತಾಡಕತ್ತಾನಲ್ಲ, ನೀವೇನು ಹಲ್ಕಟ್ಗೇರಿ ಮಾಡ್ಯಾನ ಗೊತ್ತಾನ?
ಹಾ, ಇವ ಏನ್ ಮಾಡಿದ್ರ?
ಇವ ಮೊನ್ನೆ ನೀನು ಕಟ್ಟಿ ಮೇಲೆ ಕುಂಡ್ರಿಸಿ ಬಂದ ನಿನ್ನ ಮಗಳು ಕೇಳಕತ್ತಾನ, ಏ ನಿಮ್ಮಪ್ಪ ಗಂಟ ನನ್ನ ಕಿತ್ತುಕೊಡೆ ಕಿತ್ತುಕೊಡೆ ಅಂತ ಮುತ್ತು ಕೇಳಕತ್ತಾನ ನಿನ್ನ ಮಗಳನ್ನ.
ಹೌದಾ?
ಕಣ್ಪಿಚ್ಚಾಗಿತ್ತು ಅವನಿಗೆ, ಕಣ್ಪಿಚ್ಚ.
ಕಣ್ಪಿಚ್ಚ ನಮಗನ ಹೌದಾ?
ಹಾ, ಕಣ್ಣನ್ ಪಿಚ್ಚಾಗೈತಂತ.
ಅವತ್ತು ನಾನು ಕುಂದ್ರಿಸಿದ್ದ ನಾಶಿ ಕುಡಿಬೇಕನ್ನ ಅಲ್ವಾಗ ಇಸ್ಕೋಪ ಅಂತ ಹೇಳಿನಿ. ಹೋಗಿ ಪೀಸ್.
ಕಣ್ಪಿಚ್ಚಾಗಿತ್ತು ಕಣ್ಪಿಚ್ಚ.
ಅಪ್ಪ ಅಪ್ಪ ಹೊಡಿಬೇಡಪ್ಪ.
ಯಾಕವ್ವ ಇವರಿಬ್ಬರಿಗೆ ಹೊಡೆದ್ರೆ ನಿನಗೇನಾಗತ್ತ?
ಅವೆರಡು ನನ್ನ ಕಣ್ಣುಗಳು.
ಆ
ನಾ ಬಲಗಣ್ಣ ಮಾಮ.
ಹೌದಾ?
ಹೌದು.
ನಾನು ಅದೇ ತನ್ನು, ಅದೇ ತನ್ನು.
ಇವ ಬಲಗಣ್ಣ, ಇವ ಅದೇ ತಣ್ಣು ಅದೇ ತಣ್ಣು.
ಹೌದು.
ನೀ ಈಗ ಸರಳ ಮನೆಗೆ ಹೋಗ್ಲಿಲ್ಲ, ನಿನ್ನ ಎರಡೂ ಕಣ್ಣು ಕಿತ್ತಿ ನಾ ಬರೀ ಕಣ್ಣು ಮಾಡ್ತೀನಿ, ಬರೀ ಕಣ್ಣು.
ಅಯ್ಯೋ ಹೋಗ್ಲಿ ಅಪ್ಪ.
ನಡೆ.
ಬೇಡ ಮಾಮ, ಬೇಡ ಮಾಮ, ಬೇಡ.
ಪ್ರೀತಿಯ ಪರಿಮಳ ಹರಿಹೋದ ಗೆಳೆಯ, ಮನಸ್ಸಿಗೆ ತಳಮಳ ಹರಿಹೋದ ಗೆಳೆಯ.
ಮಾತನ್ನು ಗಳಿಸ್ಬೇಡ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮೂಡುವ ರೀತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ.
ಹಾ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮೂಡುವ ರೀತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ?
ನಟ್ಟು, I love you. ನಡುವೂರಾಗ ಕಡದಾಗ ಕಡಿಮಿ ಹಗಲಾಗ ಬಿಡುವುದಿಲ್ಲ, ಕರಟಾಸಿಗೆ ಮಠ ಇಲ್ಲ, ಈ ಪ್ರೇಮಕ್ಕೆ ಇಲ್ಲ.
ತಿಳಿದಂಗ ಇಲ್ಲ, ನಿಮ್ಮಪ್ಪಾದಾನಲ್ಲ, ಯಾರಂಜಿಕೆ ನನಗಿಲ್ಲ. ನಿಮ್ಮಪ್ಪಾದಾನಲ್ಲ, ಯಾರಂಜಿಕೆ ನನಗಿಲ್ಲ.
ಕರ್ಮಕ್ಕ ಧರ್ಮದ ಜಗಳ ನಡೆದೈತಿ, ಧರ್ಮದ ಮೇಲೋಗಿ ಕರ್ಮ ಕುಂತೈತಿ. ಧರ್ಮಕ್ಕ ಕರ್ಮದ ಜಗಳ ನಡೆದೈತಿ, ಧರ್ಮದ ಮೇಲೋಗಿ ಕರ್ಮ ಕುಂತೈತಿ. ಸತಿಯರಿಗೆ ಪತಿಯೇ ಧರ್ಮ ಅನಿಸೈತಿ, ಪತಿ ಸೇವೆ ಮಾಡುದು ಹೆಣ್ಣಿಗೆ ಧರ್ಮ ಐತಿ. ಕರ್ಮಕ್ಕ ಧರ್ಮದ ಜಗಳ ನಡೆದೈತಿ, ಧರ್ಮದ ಮ್ಯಾಲ್ ಹೋಗಿ ಕರ್ಮ ಕುಂತೈತಿ.
ಹೌದು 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 ನಟ್ಟು. ಏ ಪ್ರೇಮ ಕಂದಮ ಕೈಗೆ ಸಿಗುವುದೇ ಹೇಳೋ ಸಂತೋಷಿ.
ಆ, ಆ.
ಹೇಳ ಕಂದಾಯಿ.
ಮನದಾರೆ ಕಟ್ಟಿಕೊಂಡೆ, ಹೃದಯಾನ ತುಂಬಿಕೊಡುವೆ, ಹೇಗೋ ಬೀರುವರೆಗೂ ನಿನ್ನ ಕಾಯುತ್ತಲೇ ನಿಲ್ಲುವೆ. ಹೇಗೋ ಬೀರುವರೆಗೂ ನಿನ್ನ ಕಾಯುತ್ತಲೇ ನಿಲ್ಲುವೆ.
ಏಯ್! ಮಾಸ್ತರ ನಿಲ್ಸ. ನೋಡಿದನ ನನ್ನ ಮಗನ, ಆ ಪ್ರೇಮ ಗೀತೆ ತಗೊಂಡೋಗಿ ಭಜನಾ ಪದ ಮಾಡ್ಯಾನ ನೋಡಿ.
ಓಯ್, ಈಗೇನಾಯ್ತು? ಪಕ್ಕಾ ಟ್ರೆಂಡಿಂಗ್ ಭಜನಾನ ಐತಿ. ನಾ ಎಬ್ಸ್ರಿ ಕೇಳ.
ಅಬ್ಸ ಅಬ್ಸ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ ದನ ಕಾಯುದಕ್ಕ, ದನ ಕಾಯುದಕ್ಕ.
ಯಾವ ಓ ನೈವ.
ಒಂದು ವಾರ ನಿನ್ನ ಮಗಳನ್ನು ನೋಡಿಕೊಂಡು ನಿಂತಲ್ಲೋ.
ಓಹೋ, ನಿಮ್ಮ ಅವರ ಹುರುಪಿಗೆ ಎಬ್ಬಿಸಿ ಕುಡಿಯಕ್ಕೆ ಹಚ್ಚಿದ್ರ ಅಲ್ಲಿ ಲೇ, ಹೊತ್ಕೊಂಡು ಹೋದ ಅಂತ ಹೇಳ್ತಿ, ಹಿಡ್ಕೊಳಕ್ ಆಗುದಿಲ್ಲ ಮಗನ.
ಇದು ಬೇಕು ಅಂತ ಮಾಡಿದ್ದೆ.
ಹ್ಞೂ.
ನನಗ ತುನುದು ತುನುದು ತುತ್ತಾತು.
ಏನಾತಲೇ?
ತುನುದು ತುನುದು ತುತ್ತಾತು.
ಓ, ಸುಸ್ತಾತು. ನನ್ನೇನು ಬಿಟ್ರಿ ಅಲ್ಲಿ, ನನಗೂ ದೆವ್ವ ಕುಣಿಸ್ದಂಗೆ ಕುಣಿಸ್ಬಿಟ್ರಲ್ಲ ಇವ್ರಪ್ಪ.
ಮಾಮ.
ಹಾ.